ಬಾಲಿವುಡ್ ನಟ ನವಾಜುದ್ದೀನ್ ಸಿದ್ದಿಕಿ ಅವರು ತನ್ನನ್ನು ತಾನು ಕೊಳಕು ನಟ ಎಂದು ಕರೆದುಕೊಂಡಿದ್ದಾರೆ. ಇತ್ತೀಚೆಗೆ ಮಾಧ್ಯಮವೊಂದರಲ್ಲಿ ಸಂದರ್ಶನದಲ್ಲಿ ಮಾತನಾಡಿದ ಅವರು, ನಾನೊಬ್ಬ ಅತ್ಯಂತ ಕೊಳಕು ನಟ. ಈ ಮುಖದೊಂದಿಗೆ ನಾನು ನಟನಾಗಲು ನಿರ್ಧರಿಸಿದಾಗ ಜನರು ಏನೆಂದುಕೊಳ್ಳುತ್ತಾರೆ ಎಂದು ಯೋಚಿಸಿರಲಿಲ್ಲ. ನನ್ನ ನಟನೆಯ ಬಗ್ಗೆ ಹಲವರು ಕೆಟ್ಟ ಭಾವನೆಯನ್ನ ಹೊಂದಿರುವುದಾಗಿ ನಾನು ಕೇಳಿದ್ದೇನೆ ಎಂದು ಸಿದ್ದಿಕಿ ತಿಳಿಸಿದ್ದಾರೆ. ನನ್ನನ್ನು ನೋಡಿದರೆ ಕೆಲವರು ಏಕೆ ಕೋಪಿಸಿಕೊಳ್ಳುತ್ತಾರೆ ಎಂದು ಗೊತ್ತಿಲ್ಲ. ಏಕೆಂದರೆ ನಾನು ಕೊಳಕು ನಟನಾಗಿರಬಹುದು. ನಾನು ಕೂಡ ನನ್ನ ಕನ್ನಡಿ ಮುಂದೆ ನಿಂತು ನೋಡಿಕೊಂಡ್ರೆ ಅದೇ ರೀತಿ ಅನಿಸುತ್ತದೆ. ಇಂತಹ ಕೆಟ್ಟ ಮುಖವನ್ನ ಇಟ್ಟುಕೊಂಡು ನಾನೇಕೆ ಸಿನಿಮಾ ಲೋಕಕ್ಕೆ ಬಂದೆ ಎಂದು ನಾನು ಪ್ರಶ್ನೆ ಮಾಡಿಕೊಂಡಿದ್ದೇನೆ ಎಂದು ಸಿದ್ದಿಕಿ ಹೇಳಿದ್ದಾರೆ. ಸಿನಿಮಾ ರಂಗದಲ್ಲಿ ದೈಹಿಕವಾಗಿ ನಾನೊಬ್ಬ ಕೊಳಕು ನಟ. ನಾನು ಬಹಳ ವರ್ಷಗಳಿಂದ ಕೇಳಿಕೊಳ್ಳುತ್ತಾ ಬಂದಿದ್ದೇನೆ. ಹಾಗಾಗಿ ನಾನು ನಂಬಲು ಶುರು ಮಾಡಿದ್ದೇನೆ. ಚಿತ್ರರಂಗದ ಬಗ್ಗೆ ನನಗೆ ಯಾವುದೇ ದೂರುಗಳಿಲ್ಲ ಎಂದು ಸಿದ್ದಿಕಿ ಸ್ಪಷ್ಟಪಡಿಸಿದ್ದಾರೆ. ವಿವಿಧ ರೀತಿಯ ಪಾತ್ರಗಳನ್ನು ನೀಡಿದ ಎಲ್ಲ ನಿರ್ದೇಶಕರಿಗೆ ನಾನು ಧನ್ಯವಾದ ಹೇಳುತ್ತೇನೆ. ನಿಮ್ಮ ಬಳಿ ಚೂರು ಪ್ರತಿಭೆ ಇದ್ದರೂ ಸಿನಿಮಾ ರಂಗ ಹಲವು ಅವಕಾಶ ನೀಡುತ್ತದೆ. ಸಮಾಜದಲ್ಲಿ ತಾರತಮ್ಯವಿದೆ, ಆದರೆ ಉದ್ಯಮದಲ್ಲಿ ಇಲ್ಲ ಎಂದು ನವಾಜುದ್ದೀನ್ ಸಿದ್ದಿಕಿ ತಿಳಿಸಿದ್ದಾರೆ. ಬಾಲಿವುಡ್ ನಿರ್ದೇಶಕ ಅನುರಾಗ್ ಕಶ್ಯಪ್ ಕೂಡ ಇತ್ತೀಚೆಗೆ ಪಾತ್ರಗಳ ಅಭಿನಯಗಳ ಆಧಾರದ ಮೇಲೆ ಚಿತ್ರರಂಗದಲ್ಲಿ ತಾರತಮ್ಯದಿಂದ ನಡೆಸಿಕೊಳ್ಳಲಾಗುತ್ತಿದೆ ಎಂದು ಹೇಳಿದರು. ಚಿತ್ರರಂಗವು ನಟರನ್ನ ಗೌರವಿಸುವುದಿಲ್ಲ. ಅವರು ನವಾಜುದ್ದೀನ್ ಕಪ್ಪು ಬಣ್ಣ, ಪಂಕಜ ತ್ರಿಪಾಠಿ ಸಾಧಾರಣ, ಮನೋಜ್ ಬಾಜ್ಪೇಯಿ ಗೂಂಡಾ ಎಂದು ಭಾವಿಸುತ್ತಾರೆ. ಅವರು ಜನರನ್ನ ನೋಡುವ ರೀತಿ ಆಗಿದೆ ಎಂದು ತಿಳಿಸಿದರು. ನವಾಜುದ್ದೀನ್ ಸಿದ್ದಿಕಿ ಅಭಿನಯದ ನಿಗೂಢ ಕ್ರೈಮ್ ಕಥಾನಾಯಕ ಹೊಂದಿರುವ ರೌತು ಕಾ ರಾಜ್ ಸಿನಿಮಾ ಒಟಿಟಿ ವೇದಿಕೆ ಜಿ ಫೈಯಲ್ಲಿ ಇತ್ತೀಚೆಗಷ್ಟೇ ಬಿಡುಗಡೆಯಾಗಿದೆ.